ಹ್ಞೂ, ಏನು ಹೇಳ್ರಮ್ಮ. ಕಮಲಮ್ಮ, ಕಮಲಮ್ಮ, ತೋಟದಾಗ ಏನು ಬೆಳೆ ಹಾಕಿದ್ಯಮ್ಮ?
ಏನೂ ಇಲ್ಲ, ನಾವು ಏನೋ ಸೊಪ್ಪು ಸೊಪ್ಪೆ ಅದು ಇದು ಬೆಳ್ಕೊತೀನಿ ಅಷ್ಟೇ. ನಿನ್ನೆಲ್ಲ ಜೀಡ್ ಬೀಜ ಹಾಕ್ಬಿಟ್ಟಿದ್ದೀನಿ.
ಓ, ವರ್ಷದ ಕಾತು ವರ್ಷದವರೆಗೂ ಕಾಯ್ಬೇಕೆ?
ಹ್ಞೂನಣ್ಣ, ಇನ್ನು ಮಾಡೋರಿಲ್ಲ, ಏನು ಮಾಡೋದು?
ಹ್ಞೂ, ಅದೇ ಅದೇ.
ಏನೂ ಇಲ್ಲ, ನಾವು ಏನೋ ಒಂದು ಕೆಲಸ ಆಗ್ಬಿಟ್ಟಿದೆ, ಅದಕ್ಕೆ ನಿಮ್ಮ ಹತ್ರ ಹೇಳೋಣ ಅಂತ ಅನ್ಕೊಂಡಿದ್ದೀರಿ.
ಏನಮ್ಮ?
ಏನೂ ಇಲ್ಲಣ್ಣ, ಇವಳು ನಮ್ಮ ಕಮಲೆ ಮಗಳು ಸುಧಾ ಅವಳಲ್ಲ.
ಹಾಂ, ಸುಧಾ.
ಅವಳು ಅದ್ಯಾರೋ ಹುಡುಗನ ಇಷ್ಟಪಟ್ಬಿಟ್ಟು ಒಂದು ವಾರ ಹದಿನೈದು ದಿವಸ ಅವನ ಜೊತೆ ಹೊಲ್ಟೋಗಿದ್ಲಣ್ಣ.
ವಾ, ಇದೇನಮ್ಮ ಹಿಂಗೆ ಹೇಳ್ತಾ ಇದ್ದೀರಿ?
ಹ್ಞೂನಣ್ಣ, ಹೊಲ್ಟೋಗ್ಬಿಟ್ಟಿದ್ಲು.
ಓ, ಮದುವೆ ನೀನು ಮಾಡ್ಕೊಂಡವ್ರಂತೀರಮ್ಮ?
ಹ್ಞೂನಣ್ಣ, ಮಾಡ್ಕೊಂಡವ್ರಂತೆ. ನಮ್ಗೆ ತಿಳಿದು ಹಿಂಗೆಲ್ಲ ಆಗಿರೋದು. ಇವಳು ನಮ್ಮ ಕೂಡ ಅಂದಿಲ್ಲ. ನಮ್ಮ ಮನೆಗೆ ಕರ್ಕೊಂಬಂದ್ಲು, ಒಂದೆರಡು ದಿವಸ ಇಲ್ಲಿ ಇರಲಿ ಅಂತ. ನಾವು ಸರೋಜಿಯವ್ರ ಮನೆಗೆ ಇಲ್ಲೇ, ಹ್ಞೂ ಅವಳು ಯಾವತ್ತೂ ಹೋಗಿಲ್ಲ ಅಂತ ಇಲ್ಲಿ ಕರ್ಕೊಂಬಂದು ಬಿಟ್ರಿ. ಇವಾಗ ಗಲಾಟೆ ಮಾಡ್ತಾಳೆ, ನಾನು ಆ ಹುಡುಗನ ಜೊತೆಗೆ ಇರ್ತೀನಿ ಅಂತ. ಏನು ಮಾಡೋದಣ್ಣ? ಇವಳು ಕಮಲೆ ಬೇಡ, ನಾನು ಬೇರೆ ಹುಡುಗನ ಕೊಟ್ಟು ಮದುವೆ ಮಾಡ್ತೀನಿ, ಅವ್ನಿಗೆ ಬೇಡ, ನಾನು ಕೊಡಲ್ಲ ಅಂತ ಇವಳು ಗಲಾಟೆ ಮಾಡ್ತಾಳೆ.
ಹ್ಞೂ, ಹಣೆ ಬರಮ್ಮ, ಏನು ಮಾಡೋಕ್ಕಾಗಲ್ಲ. ನಾವು ಅನ್ಕೊಂಡಂಗೆ ಏನೂ ಆಗಲ್ಲ, ಏನೂ ಮಾಡೋಕ್ಕಾಗಲ್ಲ. ಇನ್ನು ಅವಳಿಗೂ ಜೊತೆಗೆ ಕಳಿಸ್ಬೇಕಮ್ಮ. ಇನ್ನು ಬೇರೆಯವ್ರು ಕೊಟ್ಟು ಮದುವೆ ಮಾಡಿದ್ರೆ ಅವ್ರಿಗೂ ನೆಮ್ಮದಿ ಇರಲ್ಲ, ಇನ್ನು ಅವ್ರಿಗೂ ನೆಮ್ಮದಿ ಇರಲ್ಲ. ಯಾಕೆ? ಹಾಂ,
ಯಾರೋ ಏನೋ ಅಂತಣ್ಣ ಹುಡುಗನ, ನಂಗೆ ಯಾಕೋ ಸಮಾಧಾನನೇ ಇಲ್ಲ.
ಯಾರೋ ಏನೋ ಅಂತಂದರೆ ಒಬ್ರನ್ನೊಬ್ರು ಇಷ್ಟಪಟ್ಬಿಟ್ಟವ್ರಲ್ಲಮ್ಮ, ಇನ್ನೇನು ಮಾಡ್ತೀಯಾ? ಹಾಂ, ಇನ್ನು ಬಲವಂತವಾಗಿ ಹುಡುಗಿಗೆ ಮದುವೆ ಮಾಡಿದ್ರೆ ಇನ್ನು ನಾನು ಮದುವೆ ಮಾಡ್ಕೊಂಡಿದ್ದೀನಿ ಅಂತ ಆ ಹುಡುಗನ ಅಲ್ಲೋಗಿ ಗಲಾಟೆ ಮಾಡೋದು, ತಿರ್ಗಿ ಅದೆಲ್ಲ ಪಜಿತೀನಮ್ಮ. ಹೆಂಗೂ ನಿಂಗೆ ಗಂಡು ಮಕ್ಳಿಲ್ಲ, ನಿಮ್ಗೊಂದು ಆಸರೆ ಬೇಕು. ಕರ್ಕೊಂಡೋಗಿ ನಿಮ್ಮ ಮನೆಗೆ ಇಕ್ಕಮ್ಮ, ಏನು ಮಾಡೋಕ್ಕಾಗ್ತದೆ? ಹಾಂ, ಅದೆಲ್ಲ ದೇವ್ರಿಚ್ಛೆ, ನಮ್ಮ ಮನುಷ್ಯಂದು ಏನಿಲ್ಲ, ದೇವ್ರಿಚ್ಛೆ. ಅವಳಿಗೆ ಆ ಹುಡುಗಂಗೆ ಆಗ್ಬೇಕಾಗಿತ್ತೇನೋ, ಆಗೋಗದೆ, ಏನು ಮಾಡೋಕ್ಕಾಗಲ್ಲ.
ಅದೇ ಅಣ್ಣ ನಾನು ಹೇಳ್ತಾ ಇದ್ದೀನಿ, ಹೆಂಗೋ ನಿಂಗೆ ಗಂಡು ಮಕ್ಳಿಲ್ಲ, ಇರೋದು ಒಬ್ಳೆ ಮಗಳು, ಅವ್ನು ಅಲ್ಲೇ ಇರಲಿ ಅಂತ ಹೇಳ್ತಾ ಇದ್ದೀನಿ. ಇವಳು ಬೇಡ ಅಂತವಳೆ.
ಅವರೆಷ್ಟೇನಂತಮ್ಮ ಮಕ್ಕಳು?
ಅಣ್ಣ, ಹುಡುಗನ ಅಪ್ಪನೂ ಅಮ್ಮನಿಲ್ಲ, ಅಕ್ಕನೂ ಭಾವನವ್ರಂತೆ. ಹ್ಞೂ ಹೇಳಿದ್ ಕರ್ಕೊಂಬಪ್ಪ ಅಂತ.
ಓ, ಹೇಳಿದಿ ಕರ್ಕೊಂಬರ್ತಾರೆ ಅವ್ರ ಅಕ್ಕನ ಅವ್ರ ಭಾವನ?
ಹ್ಞೂ ಕರ್ಕೊಂಬತ್ತಾರಣ್ಣ. ಅದಕ್ಕೆ ನಾವೇ ಹಂಗೆ ಮಾತಾಡೋದು, ನಿಂಗೆ ಹೇಳ್ಬಿಡೋಣ ಅಂದ್ಬಿಟ್ಟು ಹೇಳ್ತಾ ಇರೋದಣ್ಣ. ಅವ್ನು ನಾಳೆ ಕರ್ಕೊಂಬತ್ತಾನಂತೆ.
ಹ್ಞೂ, ಸರಿ ಸರಿ ಅಮ್ಮ, ಕರ್ಕೊಂಬರ್ಲಿ ಬಿಡು, ಮಾತಾಡೋಣ.
ಏನೋ ಹಂಗೆ ಮಾತಾಡಿರೋಷ್ಟು ಗದ್ರಿ ಹೋದ್ರೆ ಎಲ್ಲೂ ಹೋಗ್ಬಿಡ್ದಪ್ಪ, ಅಲ್ಲೇ ಇರಬೇಕು ಅಂತ ಅಷ್ಟು ಹೇಳೋಣ.
ಬರಲಿ ಅವರು, ಮಾತಾಡೋಣ ಬಿಟ್ರಮ್ಮ. ನೀವೇನು ತಿಗ್ಲಿಕ್ಕೊಂಬಿಟ್ರೆ ಮಾತಾಡ್ತೀನಿ ಬಿಟ್ಟು. ಹ್ಞೂ ಸರಿ, ನಾನು ಗೌರಿ ಮನೆ ಹತ್ರಕ್ಕೆ ಹಂಗೆ ಹೋಗ್ಬೇಕಮ್ಮ.
ಹ್ಞೂ ಸರಿನಾ, ನಾವು ನೋಡ್ತೀರಿ.
ಇವಾಗ ಇಷ್ಟೊತ್ತಾಗೋದೆ, ಇನ್ನೇನಕ್ಕಮ್ಮ ಹೋಗೋದು? ಇವತ್ತು ಒಂದು ದಿವಸ ಹಂಗೆ ಕಣ್ಣು ಮುಚ್ಕೊಂಡ್ರೆ ಬೆಳಗ್ಗೆ ಹಂಗೆ ಮಾತಾಡ್ಬಿಟ್ಟು ಹಂಗೆ ಹೋಗಿರಂತೆ. ಇವಾಗ ಹೋಗೋದು ತಿರ್ಗಿ ನಾಳೆ ಬರೋದಾ?
ಮನೆ ಹತ್ರ ಯಾರೂ ಇಲ್ಲಣ್ಣ, ಅದಕ್ಕೆ.
ಏನು ಪರವಾಗಿಲ್ಲ, ಒಂದು ದಿವಸ ಇವತ್ತು ಹಂಗೆ ಕಣ್ಣು ಮುಚ್ಕೊಂಡು ಬೆಳಗ್ಗೆ ಮಾತಾಡ್ಬಿಟ್ಟು ಅವ್ರನ್ನಿಬ್ಬರನ್ನೂ ಹಂಗೆ ಕರ್ಕೊಂಡು ಹೋಗಿ ಇರಮ್ಮ. ಹ್ಞೂ ಸರಮ್ಮ, ನಾನು ಅವ್ರ ಮನೆಗೆ ಹೋಗ್ಬಿಟ್ಟು ಅಥವಾ ತೋಟದ ಹತ್ರಕ್ಕೆ ಹೋಗ್ಬೇಕು.
ಹ್ಞೂ ಸರಿಣ್ಣ, ಆಯ್ತು. ಮೌ ಏನೇ ನಮ್ಮ ಮಾವನ್ ಕೇಳ್ಬಿಟ್ರ ಎಲ್ಲನೂ? ಏನೆಲ್ಲನೇ ಅವಳ ಸುದ್ದಿ ಸೊಪ್ಪು ಮಾರೋನು ಉಪ್ಪು ಮಾರೋನು ಅವನಲ್ಲ, ಅವನ್ಕ ಬಸ್ರಾಗವಳೆ ಅಂತೆಲ್ಲ ಹೇಳ್ಬಿಟ್ರ ನಮ್ಮ ಮಾವನ್ಕ? ಹೇಳ್ಬಿಟ್ಟಿರ್ತೀರ ಬಿಡು ನೀವು, ನಿಮ್ಗೇನಾಗ್ಬೇಕು? ಹಂಗ ಬಂದು ಹಂಗ ಹೋಗೋರು. ನಾನು ಇಲ್ಲಿರೋಳು, ನನ್ನ ಮಾನ ಮರ್ಯಾದೆ ಹೋದ್ರೆ ಹೋಗ್ಕೊಳ್ಳಿ, ನಿಮ್ಗೇನಾಗ್ಬೇಕು ಹೇಳು. ಲೇ ಬಾಯ್ ಮುಚ್ಚಲೈ, ಆ ಮಾತು ಹೇಳಿಲ್ಲ ನಾವು. ಹೇಳಿಲ್ಲೇನೋ? ಇಲ್ಲ ಇಲ್ಲ ಹೇಳಿಲ್ಲ. ಹೋಗ್ಲಿ ಬಿಡಮ್ಮ, ಒಳ್ಳೆ ಕೆಲಸ ಆಯ್ತು. ಏ ನಿಮ್ಮ ಅತ್ತೆ ಕೇಳಿ ಒಬ್ಬಟ್ಟೇನ ಮಾಡೋದು, ಒಬ್ಬಟ್ಟು ತಿನ್ಬೇಕು ಅನ್ಸ್ತದೆ. ಓ ಒಬ್ಬಟ್ಟು ಮಾಡು, ಅದಕ್ಕೊಂದು ಬೇಳೆಕಾಳು, ಎಣ್ಣೆ, ಮೈದಾ ಹಿಟ್ಟು ಎಲ್ಲ ವೇಸ್ಟ್. ರವೆ ಪಾಯಸ ಮಾಡ್ತೀನಿ, ಅದನ್ನ ತಿನ್ರಿ. ಓ ಒಬ್ಬಟ್ಟು ಮಾಡೋದಂದ್ರೆ ಸುಮ್ಮನೆನಾ?
ಬಾಯ್ ಬಿಟ್ಟು ಕೇಳಿದ್ರು ಇಲ್ಲ ಅಂತೀಯಲ್ಲೇ, ನೀನಂತವಳೆ? ಎಂತವಳೆ ಅಂದ್ರೆ ಅಂತವಳೆ. ನೋಡಮ್ಮ ನನ್ನ ಮಗಳ ಕತೆ, ನಿನ್ನ ಮಗಳ ಕತೆ ಹಂಗೆ, ನನ್ನ ಮಗಳ ಕತೆ ಹಿಂಗೆ. ಏ ಹಣೆ ಬರ ಹೋಗಕ್ಕೆ ಎಲ್ಲಾನು. ನಮ್ಮ ಅಂಬುಜ ಹತ್ರ ನೂರು ರೂಪಾಯಿ ಇಸ್ಕೊಂಡ್ಬಿಟ್ಟಿದ್ದೀನಿ. ಹ್ಞೂ, ಉಪ್ಪು ಎಂಬತ್ತು ರೂಪಾಯಿ ಅಂತೇಳಿ ನೂರು ರೂಪಾಯಿ ಇಸ್ಕೊಂಡಿದ್ದೀನಿ. ಆ ಉಪ್ಪು ಕೊಟ್ಟಿರೋದೇನಿಲ್ಲ. ನಾನೇ ರಾಜಕುಮಾರ. ಟನ್ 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 ಟನ್. ವಾ, ಯಾವ ಹೆಂಗ್ಸೇ ಇಲ್ಲಲ್ಲಪ್ಪ. ಹಾಂ, ನೀರು ತನಕ. ಒಂದು ಎರಡು ಮೂರು ಮೂರು ನಾಲ್ಕು ಆರು ಮನ್ಕೊ ಅಂತೇಳಪ್ಪ. ಬಿಡೋದಿರಲ್ಲ ಅಷ್ಟು ದಿನ. ನಾಲ್ಕು ರೂಪಾಯಿ ಒಬ್ಬಟ್ಟೆ ಮಾಡಿದ್ದಾರೆ ನಮ್ಮ ಮನೆಗೆ. ತಿನ್ನೋದು ತಡಿ ಹೋಗಿ. ಏ ಇಲ್ಲ, ಫಸ್ಟ್ ಜಯಮ್ಮನ ಮಾಡ್ತಾ ಹೋಗ್ಬೇಕು ನಾನು. ಹ್ಞೂ, ಜಯಮ್ಮನ ಅದೇ ಮಾಡಿದವಳೆ ನೋಡ್ಬೇಕು. ನೋಡ್ಕೊಂಡು ಆಮೇಲೆ ನಮ್ಮ ಮನೆಗೆ ಹೋಗ್ತೀನಿ.
ಏಯ್, ಏನೋ ಓಡಾಡೋ ಜನಗಳ ಅಡ್ಡ ನಿಂತ್ಕೊಂಡು ನೀನು? ಹಾಂ, ನಿನಗೇನು ಮಾಡೋಕ್ಕೇನು ಕೆಲಸ ಇಲ್ಲ? ಯಾವೂರ ನಿಂದು?
ಅಣ್ಣ, ನಾನಿಲ್ಲ ಪಕ್ಕದಾಗ ಹೋಗ್ತಾ ಇದ್ದೀನಿ ನೋಡ. ಇಲ್ಲೆಲ್ಲ ಎಷ್ಟು ಜಾಗ ಇದೆ, ಏ, ಅಲ್ಲೇ ಓಡಾಡ್ಕೊಂಡು ನಾವು. ಹ್ಞೂ ಹೋಗೋಣ, ದಾರಿ ಬಿಟ್ಟಿದ್ದೀನಿ.
ಏಯ್, ಯಾವೂರ ನಿಂದು? ಯಾವೂರು ನಿಂದು? ಏನಿಲ್ಲ ನಿನ್ ತಲಾಟೆ?
ಅಯ್ಯೋ ಇವನೇ, ನಾನೇ ಮಾಡಿದ್ನಣ್ಣ, ನಮ್ಮ ಪಾಡಿಗೆ ನಾನು ಓದಾ ಇದ್ದೀನಿ.
ಬಲ್ ತಲಾಟೆ ಆಗ್ಬಿಟ್ಟದ ನಿಂದು ಇಲ್ಲೇ. ಹಾಂ,
ಹ್ಞೂ ಹೋಗೋಣ, ಹೋಗು ಹೋಗುವ.
ಕುಡಿಯೋದು, ತೂರಾಡ್ಕೊಂಡು ಬಾಯಿಗೆ ಬಂದಂಗೆ ಮಾತಾಡೋದು. ಕೊಡ್ತೀನಿ ನೋಡ್ಕ ಕಪಾಳಕ್ಕೆ ಕೇಳು.
ಅಯ್ಯೋ ನಾನೇ ಮಾಡಿದಂತಣ್ಣ, ನಾನು ಬೈತಾ ಇದೆಯಾ?
ಯಾವುದೋ ಬಿಟ್ಟಿ ಸಿಗ್ತದೆ, ಅದನ್ನ ತಿನ್ಕೊಂಡು ಕುಡ್ಕೊಂಡು ಓಡಾಡ್ಕೊಂಡಿರೋ ಊರೆಲ್ಲ ನೀನು. ಇವತ್ತೇ ಲಾಸ್ಟು, ಈ ಊರ್ ಜಾಗ ಖಾಲಿ ಮಾಡಬೇಕು. ನೀನು ಈ ಊರಾಗ ಇರಂಗಿಲ್ಲ.
ಅಯ್ಯೋ ಇದಲ್ಲ. ಹಾಂ, ನಾನು ಪಾಡಿಗೆ ನಾನು ಓಡಾಡ್ಕೊಂಡಿದ್ದೀನಿ, ನಮ್ಮ ಮಾವನ ಮನೆಗೆ ನಾನು ಇದ್ದೀನಿ, ನಿಂಗೇನು ಬಾಧೆ?
ಯಾವುದು ನಿಮ್ಮ ಅವನ ಮನೆ? ಯಾವ್ದು ನಿಮ್ಮ ಅವನ ಮನೆ?
ಯಾರು ಹೋಗ್ರು ನಮ್ಮ ಮಾವನ?
ಬರಬೇಕು, ನೆಂಟ್ರಿದ್ದಂಗೆ ಒಂದು ಎರಡು ದಿವಸ ಇರಬೇಕು, ಓದ್ತಾ ಇರಬೇಕು. ಏನ ನಿನ್ನ ಸಮಾಚಾರ?
ವಾ, ನಾ ಏನು ಮಾಡಿದಂದ್ರೆ ನನ್ನ ಮೇಲೆ ಹಿಂಜರಿಗೆ ಬರ್ತಾ ನಾವು ನಾವು ಯಾಕಡೆ ಗೋಮೆ ಕೈ ಹಾಕ್ತಿದ್ಯಾ?
ಸಾಯಂಕಾಲ ಪಟ್ಕೆ ಈ ಊರ್ ಜಾಗ ಖಾಲಿ ಮಾಡ್ಬೇಕು ನೀನು. ಇರಂಗಿಲ್ಲ ಇಲ್ಲೇ.
ಆ ಸರಿ ಆಯ್ತು, ನಾನೇ ಮಾಡಿದ್ದೀನಿ.
ಇರ್ಕೂಡ್ತಿ ಊರಾಗ ನೀನು. ಕತ್ತು ತಿರು ಬಿಸಾಕ್ಬಿಡ್ತೀನಿ ಅಷ್ಟೇನಾ.
ನಾವು ಕೈ ಬಿಡ ಬಿಡ ಕತ್ತ, ನಾವು ಬಿಡೋಣ.
ಹೇಯ್, ತೆಗಿಯ ಕೈಯೇ, ತೆಗಿ ಕೈಯೇ. ತೆಗಿಯಲ್ಲ ಯಾವ ನೀನು? ಹಾಂ, ನಮ್ಮೂರಾಗ ಏನು ಕೆಲಸ ಇವನ್ಕ? ಏಯ್, ನಮ್ಮನೆ ಅಳಿನು, ಅವ್ನು ಎಲ್ಲನ ಇರ್ತಾನೆ, ಏನಾದ್ರು ಮಾಡ್ಕೊಂತಾನೆ. ತೆಗಿಯ ಕೈಯೇ, ತೆಗಿಯ ಬಡ್ಡಿ ನನ್ನ ಮಗನೇ, ಕೈ ತಿರುಗ್ಬಿಡ್ತೀನಿ ನೋಡ್ಕ. ನಿನ್ನ ಮನೆ ಬಾಗಿಲಿಗೆ ಏನಾದ್ರು ಬಂದವನ? ಬಂದವನೇನಾ? ಯಾವಳಿ ನೀವ್ನ ಕಿತ್ತದನ? ಹಾಂ, ಏಯ್, ಮಾತ್ ಮೇಲೆ ನಿಗಾ ಇರಲಿ. ನಮ್ಮ ಮನೆಯವ್ರ ಸುದ್ದಿಗೆ ಏನ ಬಂದಿದಿ ಅಂದರೆ ಕೈಯೋ ಕಾಲೋ ತಿರ್ಸ್ಬೇಕಾಗ್ತದೆ, ಹುಷಾರು. ನಾವು ಈ ಊರಾಗ ಹುಟ್ಟದಾಗಿಂದ ಇರೋರು ನಾವು, ನಮಗೆ ಬೆಲೆ ಇಲ್ಲ. ಇವನು ಎಲ್ಲಿಂದನೋ ಬಂದವನು, ಇವನಿಗೆ ಬೆಲೆ. ನಿನಗೆ ಬೆಲೆ ಕೊಡ್ಬೇಕನ್ನೋದು ಏನೈತೆ? ನಿನ್ನ ಪಾಡಕ್ಕೆ ನೀರಿನ, ನಮ್ಮ ಪಾಡಕ್ಕೆ ನಾವಿರ್ತೀರಿ. ನಮ್ಮನೆ ಮನುಷ್ಯನ ಮೇಲೆ ಏನೋ ನಿಂದು ದರ್ಪ? ಹಾಂ, ನನ್ನ ಅಳಿನ ಸುದ್ದಿಗೆ ನಾ ಬಂದಿದಿ ಅಂದರೆ ಚೆನ್ನಾಗಿರಲ್ಲ ನೋಡ್ಕೋ.
ಮಾವ
ಇದೇ ಲಾಸ್ಟು. ನನ್ನ ಅಳಿನ ಮಾತಾಡ್ಸೋದಾಗ್ಲಿ ಹಿಂಗೆಲ್ಲ ಮಾಡೋದಾಗ್ಲಿ ಮಾಡಿದಿ ಅಂದರೆ ಮುಂದಿನ ಪರಿಣಾಮ ನೀನೇ ಎದುರಿಸ್ಬೇಕಾಗ್ತೈತೆ, ಹುಷಾರು. ಏಯ್ ಕೃಷ್ಣ, ಅವ್ನು ಹಂಗಿದ್ರು ಸುಮ್ಮನೆ ಇದೆಯಲ್ಲ, ತೆಗೆದು ಕಪಾಲ್ ಕೊಡೋದಲ್ಲೇನಾ? ಮುಂದೆ ಮಾತಿದ್ರೆ ನಾನು ಮಾತಾಡ್ತಾ ಇದ್ನೆ.
ಆಯ್ತು ಮಾವ, ಆಯ್ತು. ಏ ಮರ್ಯಾದೆ ಕೊಟ್ನೆ ಇವನು, ಮರ್ಯಾದೆ ತಗೊಂಡಿಲ್ಲ. ಇನ್ಮೇಲೆ ಹಂಗೆ ಮಾತಾಡ್ತೀನಿ, ಕೈ ಮುಂದೆ ಮಾತಿಂದು ಮಾಡ್ತೀನಿ. ಮವ ಏನಾಯ್ತು ಮವ?
ಏನೋ ನಿಮ್ಮ ಚಿಕ್ಕಪ್ಪನ ಎದೆ ಮೇಲೆ ಬಿದ್ದಂಗಪ್ಪ ನಿಮ್ಮ ಕೃಷ್ಣಣ್ಣ. ಏನು ಕತ್ತು ಕೈ ಹಾಕವನೆ? ಇವ್ನಿಗೆ ಎಷ್ಟು ಬೇಕು ದುರಂಕರ?
ಯಾಕೆ ಚಿಕ್ಕಪ್ಪ? ಹಾಂ, ಏನು ಊರು ನೆನ್ಕೊಂಡ್ಕೊಂಬಿಟ್ಟಿದ್ಯಾ? ಊರೇ ನಿಂದ? ನೀನು ಡಿಸೈಡ್ ಮಾಡ್ತಾ ಇದೀಯಾ ಈ ಊರಾಗ ಯಾರು ಇರ್ಬೇಕು ಯಾರು ಇರ್ಬಾರ್ದು ಅಂತ? ಹಾಂ, ಯಾಕೆ ಸುಮ್ಮನೆ ಇರೋಕ್ಕಾಗಲ್ಲ?
ಏಯ್, ಏನೋ ಬೇರೆಯವ್ರ ಮುಂದೆ ಎಲ್ಲ ಸ್ವಂತ ಚಿಕ್ಕಪ್ಪನಾಗಿ ಮಾತಾಡ್ತಾ ಇದೀಯಾ?
ಕರೆಕ್ಟಾಗಿದ್ರೆ ಮರ್ಯಾದೆ ಕೊಡೋದೆ. ನೀನೆಲ್ಲಿ ಕರೆಕ್ಟಾಗಿದ್ಯಾ? ಹೋಗಿ ಹೋಗಿ ನಿನ್ನ ಹತ್ರ ಮಾತಾಡ್ತಾ ಇದ್ರಲ್ಲ, ನಮಗ್ ಬುದ್ಧಿ ಇಲ್ಲ. ಮವ ಬನ್ರಿ, ಏನ ಅವನ ಹತ್ರ ಮಾತು ನಮ್ದು. ಏಯ್ ನೋಡೆ ನಮ್ಮ ಮಾವನ, ನೋಡೆ ನಮ್ಮ ಮಾವನ, ಉಲೆ ಉಲೆ. ಓ ಏನ್ ನನ್ನ ಮೇಲೆ ಜಗಳ ಬರ್ತೀಯ ನನ್ನ ಮಗನೇ? ಒದ್ದು ಬೀಸಾಕ್ತೀನಿ ನೋಡ್ಗ. ಇನ್ನೊಂದ್ಸರಿ ಏನೋ ನನ್ನ ಮಾತಾಡ್ಸಿದ್ದೆ ಅಂದ್ರೆ ನಿಂಗೆ ಬೀಳ್ದಾವ ಏಟುಗಳು, ಹುಷಾರು. ಏನ್ಸಿಲ್ಲ ನನ್ನ ಮಗನ ತಕೊಂಬಂದ ನನ್ನ ಹತ್ರ ಹೋಗ್ತೀನಲ್ಲೇ. ಆವಾಗ ನೀನಂದ್ರು ಅನ್ಸ್ಕೊಂಡಿದ್ ನಮ್ಮ ಮಾವನ್ಗೋಸ್ಕರ. ನಮ್ಮ ಮಾವನ ಹಿಂಗೆಲ್ಲ ಹೇಳಿದ್ಮೇಲೆ ಇನ್ನೇನ ನಾನು ಹಿಂಗೆ ಮರ್ಯಾದೆ ಕೊಡದ? ನಡಿಯ ಇಲ್ಲಿಂದ, ನಡಿಯಲೇ.
ಇರ್ಲಿ ಇರ್ಲಿ, ನಂಗೂ ಟೈಮ್ ಬರ್ತದೆ, ಅವಾಗ ಎಲ್ಲಾರನ್ನೂ ವಿಚಾರಿಸ್ಕೊಂತೀನಿ.
ಹಾ ಟೈಮ್ ಬರೋವರ್ಗುನ ನಿಮ್ಮ ಅಡಿಗೆ ಮನೆ ಹೊರಗಡೆ ಮೇಲೆ ಕುದ್ಕ ಕುದ್ಕೊಂಡಿರು, ಟೈಮ್ ಬರೋದಾಗ ಎದ್ ಬಾ. ಹೇಳೋದಂತೇಳಿ ನಂಗೆ ಹೇಳಕ.
ಅಣ್ಣ, ಇವನ್ ರುಗು ನಂಗೆ ಬೆಲೆ ಕೊಡಲ್ಲ ಅಂತ ನೀನು? ಹಾಂ, ಶಾನ್ ಬೊಗ್ರು ಮನೆ ಕೊಟ್ಬಿಟ್ರು, ಹೆಣ್ಣು ಕೊಟ್ಬಿಟ್ರು, ಹಾಂ ಜಮೀನು ಕೊಟ್ಬಿಟ್ರು, ಕೆಲಸ ಕೊಟ್ಸ್ಬಿಟ್ರು ಅಂತ ಇವನು ಮೆರಿತಾ ಇರೋದು. ಹಾಂ.
ಏನು ಒಬ್ಬೊಬ್ನ ಹಂಗೆ ಹೊಡ್ಕಂತ ಇದ್ಯಾ? ನನ್ನ ಹತ್ರ ಮಾತಾಡೋ ಮಾತಿದ್ರೆ ಹಾ ನಿಂಗೇನ್ ಕೆಲಸ ಕೃಷ್ಣನ ಹತ್ರ? ನಿನ್ ಜನ್ಮಕ್ಕೆ ಎಷ್ಟು ಗುಜು ಮಾನ ಮರ್ಯಾದೆ ಇಲ್ಲಲ್ಲ.
ಏಯ್ ಬೇಡ ನೋಡು, ಬೇಡ ನೋಡು, ಅಣ್ಣ ಮಗನು ಅನ್ನೋದು ನೋಡ್ತೀರಾ ನೀನು ಏನು ಮಾಡ್ತೀನಿ ಅಂತ ನೋಡು.
ಲೈ, ನೀನೇನು ಮಾಡೋಕ್ಕಾಗಲ್ಲ, ನನ್ನ ಏನು ಮಾಡೋಕ್ಕಾಗಲ್ಲ. ಇಲ್ಲಿಂದ ಜಾಗ ಖಾಲಿ ಮಾಡು, ಖಾಲಿ ಮಾಡೋ ಜಾಗ.
ಇರು, ನಿಮ್ಮ ಅಪ್ಪನ ಹೇಳ್ತೀನಿ ಇರೋ, ಹೇಳ್ತೀನಿ ಇರು ನಿಮ್ಮ ಅಪ್ಪನ್ಕ.
ನಮ್ಮಪ್ಪನ ಕಲ್ತಿರ ಅವ್ರ ಅಪ್ಪನ ಕೇಳೋಗಲೈ, ಹೋಗೋ ಹೇಳೋಗ. ಥು, ಇವರಿಂದ ನಮಗ್ ಮರ್ಯಾದೆ ಇಲ್ಲ.